ನಮಸ್ಕಾರ, ನಾನು ಡಾಕ್ಟರ್ ಚನ್ನಬಸಪ್ಪ ಸೋಗಿ ಅಂತ, surgeon, general surgeon specialist, working at Davanagere. ಈ ಒಂದು ಸಮಾರಂಭದಲ್ಲಿ, ಅಂದರೆ ನ್ಯೂಸ್ ಪಲ್ಸ್, ನಮ್ಮ ಹಳೆಯರಾದಂಥ ಅಜ್ಜು ಜಂಬಗಿ ಮತ್ತು ಅವರ ಸ್ನೇಹಿತರ ವೃಂದ ಒಂದು ರಾಣೆಬೆನ್ನೂರಿನಲ್ಲಿ ಮೊಟ್ಟ ಮೊದಲಿಗೆ ರಾಜ್ಯ ಮಟ್ಟದಲ್ಲಿ ಒಂದು ನ್ಯೂಸ್ ಪಲ್ಸ್ ನ್ಯೂಸ್ ಕೇಬಲ್ ನೆಟ್ವರ್ಕನ್ನು ಪ್ರಾರಂಭಿಸಿದ್ದಾರೆ. ಇದು ಯಶಸ್ವಿಯಾಗಿ ನಡೆಯಲಿ ಅಂತಂದು ಇದಕ್ಕೆ ಆ ಊರಿನ ದೇವತೆ ಆದಂಥ, ಅಧಿದೇವತೆ ಆದಂಥ ದುರ್ಗಮ್ಮ ಚೌಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಆಶಿಸ್ತೇನೆ.